ಮುನ್ನೂರು ಕೋಟಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತ ಕೇಂದ್ರ ರಸ್ತೆ ಸಾರಿಗೆ ಮಂತ್ರಿಗಳಾದ ಸನ್ಮಾನ ಶ್ರೀ ನಿತಿನ್ ಗಡ್ಕರ್ಜಿ ಅವರೇ ಈಗಾಗಲೇ ತಮಗೆಲ್ಲ ಗೊತ್ತಿರುವಂತಹ ವಿಚಾರ ಕೇಂದ್ರ ಸಾರಿಗೆ ಸಚಿವಾಲಯದಿಂದ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ರಾಜ್ಯದ ರಸ್ತೆಗಳ ಸುಧಾರಣೆ ಆಗಬೇಕು ಈ ರಸ್ತೆಗಳಿಂದ ನಮ್ಮ ದೇಶದ ರಾಜ್ಯದ ಆರ್ಥಿಕ ಬೆಳವಣಿಗೆ ಆಗಬೇಕು ಸಾಕಷ್ಟು ಹೊಸ ಈ ರಸ್ತೆಗಳಿಂದ ಉದ್ದಿಮೆಗಳು ಬರಬೇಕು ಹೊಸ ಹೊಸ ಯೋಜನೆ ಬರಬೇಕಂತ ಕೇಂದ್ರ ರಾಜ್ಯ ಸರ್ಕಾರದ ಕನಸಾಗಿದೆ ಆ ಕನಸು ಮಾಡಲಿಕ್ಕೆ ನಿತಿನ್ ಗಡ್ಕರ್ಜಿ ಅವರ ಮಾರ್ಗದರ್ಶನದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಈ ದೇಶದ ಹಲವಾರು ರಾಜ್ಯ ಹೆದ್ದಾರಿಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳನ್ನು ಪರಿವರ್ತನೆ ಮಾಡುವ ಮೂಲಕ ಅವರ ಕಾಲಾವಧಿಯಲ್ಲಿ ಬಹಳಷ್ಟು ರಸ್ತೆಗಳನ್ನು ಮಾಡೋ ಮೂಲಕ ಒಂದು ಐತಿಹಾಸಿಕ ಅಥವಾ ಇತಿಹಾಸ ನಿರ್ಮಿಸ್ತಾರಂಥ ಭಾಳ ತಪ್ಪಾಗಲಿಕ್ಕಿಲ್ಲ ಹಿಂದೆ ಬಹುಶಃ ಈ ರೀತಿ ಹೆಚ್ಚು ರಸ್ತೆಗಳನ್ನು ತೆಗೆದುಕೊಳ್ಳುವಂಥ ಉದಾಹರಣೆಗಳ ಅವ್ರ ಕಾಲ ಕಾಲದಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಿದೆ ಮುಂದೂ ಕೂಡ ಅವರು ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ ಈ ದೇಶದ ರಾಜ್ಯದ ಆರ್ಥಿಕ ಕೊಡುಗೆಯಲ್ಲಿ ಕೂಡ ಈ ರಸ್ತೆ ನಿರ್ಮಾಣದಿಂದ ಭಾಳಷ್ಟು ಅನುಕೂಲ ಆಗ್ತದನ್ನ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ವಿಶೇಷವಾಗಿ ಒಂಬತ್ತು ತಿಂಗಳಲ್ಲಿ ಅವರನ್ನು ಐದು ಸಾರಿ ಸಭೆಗಳನ್ನು ಮಾಡಿದ್ವಿ ನಾವು ಡೆಲ್ಲಿಯಲ್ಲಿ ಇರ್ಬೋದು ಗೋವಾ ಇರ್ಬೋದು ಬೆಂಗಳೂರು ಇರ್ಬೋದು ಸುಮಾರು ನಮ್ಮ ರಾಜ್ಯದ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಏನು ಬ್ಯಾಲೆನ್ಸ್ ವರ್ಕ್ ಇತ್ತು ಬಾಕಿಗಳಿದ್ದೀವಿ ಅದನ್ನು ಇತ್ಯಾರ್ಥಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ ನಮ್ಮ ಡೈರೆಕ್ಷನ್ ಕೂಡ ಕೊಟ್ಟಿದ್ರು ಸುಮಾರು ಹದಿನೆಂಟು ವರ್ಕ್ಗಳು ಕೂಡ ಹನ್ನೆರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಕುಂಡಿತಗೊಂಡಿದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಮಾಡಿ ಗೋವಾದಲ್ಲಿ ಒಂದು ಲಿಸ್ಟನ್ನು ಕೂಡ ಕೊಟ್ಟಿದ್ದರು ಅದರಲ್ಲಿ ಅರ್ಧದನ್ನೇ ಈಗಾಗಲೇ ಪರಿಹಾರ ಮಾಡಿದ್ದೀವಿ ಮಾರ್ಚ್ ಮೂವತ್ತರೊಳಗೆ ಆ ಎಲ್ಲ ಹದಿನೆಂಟು ಕಾಮಗಾರಿಗಳನ್ನು ಕೂಡ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೇವೆ ಅವ್ರ ಕಡೆ ಲಿಸ್ಟ್ ಕೂಡ ಕೊಟ್ಟಿದ್ದೀವಿ ಯಾವ ಸಾಲ್ವ್ ಮಾಡಿದ್ದೀವಿ ಯಾವ್ದು ಮಾಡಬೇಕಂತ ಈಗಾಗಲೇ ಈ ಇಲಾಖೆ ವಿಶೇಷವಾಗಿ ನಾವು ಐದು ಸಾರಿ ಭೇಟಿ ಆದಾಗ ನಮಗೆ ಯಾವುದೇ ಪಕ್ಷಾತೀತವಾಗಿ ಅವ್ರ ಕೆಲಸ ನೋಡಿದಾಗ ಭಾಳ ಹೆಮ್ಮೆ ಆಗ್ತೈತೆ ಯಾಕಂದ್ರೆ ಯಾವುದೇ ಪಕ್ಷ ಪ್ರಶ್ನೆ ಇಲ್ಲ ಅದು ರಸ್ತೆ ಬೇಕು ನಮ್ಮ ರಾಜ್ಯಕ್ಕೆ ಬೇಕು ಬೇರೆ ರಾಜ್ಯ ಬೇಕಂದ್ರೂ ಮನೋಭಾವ ಇರೋದ್ರಿಂದ ನಾವು ಭಾಳ ಸರ ಅವ್ರನ್ನ ಭೇಟಾಗಿ ಚರ್ಚೆ ಮಾಡಿದ್ದೀವಿ ಆ ದಿಶೆಯಲ್ಲಿ ಅವ್ರ ಕೆಲಸ ಮಾಡ್ತಾರೆ ಇದು ಭಾಳ ಒಳ್ಳೆಯ ಬೆಳವಣಿಗೆ ಯಾಕಂದರೆ ಒಂದು ಪಕ್ಷ ಬೇರೆ ರಾಜ್ಯದಲ್ಲಿ ಬೇರೆ ಇರ್ತೈತೆ ಇನ್ನೊಂದು ಕೇಂದ್ರದಲ್ಲಿ ಬೇರೆ ಇರ್ತೈತೆ ಅವಾಗ ಭಾಳಷ್ಟು ವೈಮಾನಸಗಳಾಗ್ತಾವ ಆದರೆ ಈ ವಿಶೇಷವಾಗಿ ಈ ಕೇಂದ್ರ ಸಚಿವಾಲಯ ನಿತಿನ್ ಗಡ್ಕರಿ ಕಚೇರಿಯಲ್ಲಿ ಬಹುಶಃ ಅಂಥ ವಾತಾವರಣ ನಮಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ ಇದು ಬಹುಶಃ ನಮ್ಮದೇ ಸರ್ಕಾರ ಮಾಡಿ ನಮಗೆ ಬಂದಿದೆ ಹೀಗಾಗಿ ಅವರಿಂದ ಭಾಳಷ್ಟು ಕೆಲಸಗಳನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ ಅವರಿಗೆ ಬಸ್ ಬಹುಶಃ ರಸ್ತೆ ಮಾರದೆ ಅಂತ ಹೇಳ್ಬೇಕಾಯ್ತು ಸಡಕ್ಕೆ ಬಾದಶ ಅಂತ ಹೇಳ್ಬೇಕಾಯ್ತು ಅವ್ರಿಗೆ ನಾವು ನಿತಿನ್ ಗಡ್ಕರಿಗೆ ಅವ್ರಿಗೆ ಯಾಕೆ ಅವ್ರು ಸುಮಾರು ಐವತ್ತು ಸಾವಿರ ಕೋಟಿಗೆ ಲಕ್ಷ ಕೋಟಿಗಳಷ್ಟ ಬಹುಶಃರು ಕಾ ಕಾರ್ಯಾವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಸೊ ಹೀಗಾಗಿ ನಮ್ಮ ಇಲಾಖೆ ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡಿದ್ರೆ ನನಗೆ ಕೂಡ ಭಾಳ ಹೆಮ್ಮೆ ಬಹುಶಃ ನಾವು ಸಿ ಆರ್ ಎಫ್ ಅಂತ ದುಡ್ಡಣ್ಣ ಸೊ ಎಲ್ಲ ಶಾಸಕರಿಗೆ ಸಮಾನವಾಗಿ ಹಂಚಿದಂಥ ಎಪ್ಪತ್ತು ವರ್ಷ ರಾಜಕೀಯ ಇತಿಹಾಸದಲ್ಲಿ ಈ ಸಾರಿ ಮೊದಲನೇದಾಗಿದೆ ಅದರಲ್ಲಿ ಬಿ ಜೆ ಪಿ ಅವರಿಗೆ ಆರು ಕೋಟಿ ಕೊಟ್ಟಿದ್ದೀವಿ ನಮ್ಮ ಕಾಂಗ್ರೆಸ್ನವ್ರು ಕೂಡ ಆರು ಕೋಟಿ ಕೊಡುವಂಥ ಪ್ರಯತ್ನ ಮಾಡಿದ್ವಿ ಫಸ್ಟ್ ಟೈಮ್ ಎಲ್ಲರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದೀವಿ ಯಾಕಂದರೆ ಇಲ್ಲಿ ಯಾವುದೇ ರಸ್ತೆಗಳ ಮುಖ್ಯ ನಮಗೆ ಅದು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ ಅದು ರಸ್ತೆ ಜನರಿಗೆ ಸೇರಿದಂಥ ಭಾವನೆಯಿಂದ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತಿದ್ದೀವಿ ಎಲ್ಲರಿಗೂ ಈಕ್ವಲಾಗಿ ಕೊಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಕೂಡ ನನಗೂ ಕೂಡ ಹೆಮ್ಮೆ ಇದೆ ರಸ್ತೆ ಎಷ್ಟು ಸ್ಟ್ರಾಂಗ್ ಆಗ್ತದೆ ಅಷ್ಟು ಬೆಳವಣಿಗೆ ಅನುಕೂಲ ಅದು ಪೋರ್ಟಿಂದ ಬೇರೆ ಊರಿಗಿರ್ಬೋದು ಅಥವಾ ಇನ್ನೊಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದನ್ನು ಮಾತನ್ನು ಕೂಡ ಹೇಳಲಿಕ್ಕೆ ವಿಶೇಷವಾಗಿ ಬೆಳಗಾವಿ ಎಲಿವೇಟೆಡ್ ಕಾರಿಡಾರ್ನ ಸುಮಾರು ಸರಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಫೋರ್ ಪಾಯಿಂಟ್ ಫೈವ್ ರಸ್ತೆ ಆದರೆ ನಮ್ಮ ಬೆಳಗಾವಿ ರಸ್ತೆಯ ಸಂಚಾರ ಭಾಳಷ್ಟು ಸುಗಮ ಸುಗಮ ಆಗುತ್ತೆ ಕೂಡ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀನಿ ಜೊತೆಗೆ ಗೋಕಾಕ್ ಪಾಲಿಸಿ ಕೂಡ ಅವರಲ್ಲಿ ಒಂದು ಯೋಜನೆ ಇದೆ ಪ್ರವಾಸ ಉದ್ದಿಮೆ ಡೆವಲಪ್ ಮಾಡಲಿಕ್ಕೆ ಅದನ್ನು ಕೂಡ ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಅದನ್ನು ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವೈವ್ಕೊಳಕ್ ಮಾತ್ರ ಕೂಡ ನಿತಿನ್ ಗಡ್ಕರಿ ಜಿಯವರ ಹೇಳಿದ್ದನ್ನು ಅವ್ರಿಗೆ ಮತ್ತೆ ಜ್ಞಾಪಿಸಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಒಟ್ಟಾರೆಯಾಗಿ ಒಳ್ಳೆಯ ರಸ್ತೆಗಳ ಆಗಬೇಕು ನಮ್ಮ ದೇಶ ರಾಜ್ಯ ಮತ್ತೆ ಒಳ್ಳೆಯ ಪ್ರಗತಿ ಆಗಬೇಕಂತ ಒಳ್ಳೆಯ ವಿಚಾರ ಇದೆ ಅವರಿಗೆ ನಮ್ಮ ರಾಜ್ಯ ಸರ್ಕಾರ ಎಲ್ಲ ರೀತಿ ಈಗಾಗಲೇ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿದೆ ಮುಂದೂ ಕೂಡ ಕೊಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತು ನಮಸ್ಕಾರ ಇಲ್ಲ